ಬದುಕಿದ್ರೆ ಜೇನು ನೊಣದ ಹಾಗೆ ಬದುಕಬೇಕು. ಎಲ್ರಿಗೂ ನಮಸ್ಕಾರ. ಮೊನ್ನೆ ನನ್ನ ಸಹಪಾಠಿ ಗೆಳೆಯ ಒಂದು ಸಣ್ಣ ಮತ್ತು ಸುಂದರವಾದ ಕಥೆಯನ್ನು ವಾಟ್ಸಪ್ನಲ್ಲಿ ನನ್ನೊಂದಿಗೆ ಹಂಚಿಕೊಂಡರು. ತುಂಬನೇ ಅದ್ಭುತವಾದ ಕತೆ. ಒಬ್ಬ ಪ್ರಯಾಣಿಕ ತನ್ನ ದಿನನಿತ್ಯದ ಕಚೇರಿ ಕೆಲಸವನ್ನು ಮುಗಿಸಿಕೊಂಡು ಸಂಜೆ ತುಂಬಿ ತುಳುಕುತ್ತಿರುವ ಬಸ್ಸನ್ನು ಹತ್ತುತ್ತಾನೆ. ಇಡೀ ದಿನ ಕೆಲಸ ಮಾಡಿ ಬಸವಳಿದಿರುವ ಅವನಿಗೆ ಒಮ್ಮೆ ಕುಳಿತುಕೊಳ್ಳಲು ಸ್ವಲ್ಪ ಸ್ಥಳ ಸಿಕ್ಕಿದರೆ ಸಾಕಪ್ಪ ಅನಿಸುತ್ತೆ. ಮುಂದಿನ ನಿಲ್ದಾಣದಲ್ಲಿ ಒಬ್ಬ ಪ್ರಯಾಣಿಕ ಇಳಿದಾಗ ಒಂದು ಸೀಟು ಖಾಲಿಯಾಗುತ್ತೆ. ಆದರೆ ಆ ಸೀಟಿನ ಬಳಿ ಒಬ್ಬ ಕೂಲಿ ಕಾರ್ಮಿಕ ನಿಂತಿರುತ್ತಾನೆ. ಆದರೆ ಅವನಲ್ಲಿ ಕೂರದೆ ಆ ಸೀಟನ್ನು ಈ ಪ್ರಯಾಣಿಕನಿಗೆ ಬಿಟ್ಟುಕೊಡುತ್ತಾನೆ. ಒಮ್ಮೆ ಕುಳಿತರೆ ಸಾಕು ಅಂತ ಕಾಯುತ್ತಿದ್ದ ಈತ ತಕ್ಷಣ ಕುಳಿತುಕೊಂಡು ಸಮಾಧಾನದ ನಿಟ್ಟುಸಿರು ಬಿಡುತ್ತಾನೆ. ಬಸ್ ಮುಂದೆ ಸಾಗುತ್ತದೆ. ಆ ಕೂಲಿ ಕಾರ್ಮಿಕ ಹೀಗೆ ನಾಲ್ಕು ಸಲ ತನಗೆ ಸಿಕ್ಕಿದ ಸೀಟನ್ನು ಬೇರೆಯವರಿಗೆ ಬಿಟ್ಟುಕೊಡುತ್ತಾನೆ. ಈ ಪ್ರಯಾಣಿಕನಿಗೆ ಕೂಲಿ ಕಾರ್ಮಿಕನ ವರ್ತನೆ ಕುತೂಹಲ ಮೂಡಿಸುತ್ತೆ. ಅಲ್ಲ, ತನಗೆ ಸಿಕ್ಕ ಸೀಟನ್ನು ಈತ ಯಾಕೆ ಇತರರಿಗೆ ಬಿಟ್ಟುಕೊಡುತ್ತಿದ್ದಾನೆ? ಕಡೆಗೆ ಕೇಳಿಯೇ ಬಿಡುತ್ತಾನೆ, ಅಲ್ಲಯ್ಯ, ನೀನ್ಯಾಕೆ ನಿನಗೆ ಸಿಕ್ಕ ಸೀಟನ್ನು ಇತರರಿಗೆ ಬಿಟ್ಟುಕೊಡುತ್ತಿದ್ದೀಯಾ? ಆಗ ಅವನು ಕೊಟ್ಟ ಉತ್ತರ ಇವನಲ್ಲಿ ಅಚ್ಚರಿಯನ್ನುಂಟು ಮಾಡುತ್ತೆ. ನೋಡಿ ಸರ್, ನನಗೆ ವಿದ್ಯಾಭ್ಯಾಸ ಇಲ್ಲ, ಹೆಚ್ಚು ತಿಳುವಳಿಕೆನೂ ಇಲ್ಲ. ನಾನು ಮಾಡೋದು ಕೂಲಿ ಕೆಲಸ. ಹಾಗಾಗಿ ಇತರರಿಗಾಗಿ, ಸಮಾಜಕ್ಕೋಸ್ಕರ ನನ್ನಿಂದ ಯಾವ ಸಹಾಯ ಮಾಡಲು ಕೂಡ ಸಾಧ್ಯವಿಲ್ಲ. ಆದರೆ ಹೀಗೆ ಸೀಟು ಬಿಟ್ಟುಕೊಡುವುದು ನಾನು ಮಾಡಲು ಸಾಧ್ಯವಿರುವ ಒಂದು ಚಿಕ್ಕ ಕಾರ್ಯ. ನಾನು ಸೀಟು ಬಿಟ್ಟುಕೊಟ್ಟಾಗ ನೀವು ಮುಗುಳು ನಗೆಯೊಂದಿಗೆ ಧನ್ಯವಾದ ಹೇಳಿದಿರಿ ತಾನೇ? ಅಷ್ಟು ಸಾಕು ಸರ್ ನನಗೆ ನೆಮ್ಮದಿಯಾಗಿ ನಿದ್ರೆ ಮಾಡಲು. ದೊಡ್ಡದಲ್ಲವಾದರೂ ಒಂದು ಸಣ್ಣ ಸಹಾಯ ಮಾಡಲು ನನ್ನಿಂದಲೂ ಸಾಧ್ಯವಾಯಿತಲ್ವಾ ಅನ್ನೋದು ನನಗೆ ತೃಪ್ತಿ ಕೊಡುತ್ತೆ ಸರ್. ಅಷ್ಟಕ್ಕೂ ದಿನವಿಡೀ ನಿಂತುಕೊಂಡೇ ಕೆಲಸ ಮಾಡುವ ನನಗೆ ಇನ್ನೊಂದು ಅರ್ಧ ಗಂಟೆ ನಿಂತುಕೊಳ್ಳುವುದು ದೊಡ್ಡ ವಿಚಾರವೇನಲ್ಲ. ಎಷ್ಟೊಂದು ಅದ್ಭುತವಾದ ಚಿಂತನೆ ಅಲ್ವಾ? ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಪದ್ಯ ಇದೆ. ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರೋ ಪೆರರ ಕಣ್ಣೀರೋ, ತಿನ್ನು ನೀ ಜಗಕ್ಕೆ ತಿನ್ನಲಿತ್ತನೀತ ಮಿಕ್ಕೂಟ, ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ನೀನು ಅನ್ನವನ್ನು ಉಣ್ಣುವಾಗ ನಿನ್ನನ್ನೇ ನೀನು ಕೇಳಿಕೋ, ಆ ಅನ್ನವನ್ನು ಬೇಯಿಸಿದ ನೀರು ನಿನ್ನ ಶ್ರಮದ ಬೆವರಿನ ನೀರ ಅಥವಾ ಇತರರಿಗೆ ಪೀಡಿಸಿ ಪಡೆದುಕೊಂಡ ಅವರ ಕಣ್ಣೀರಿನ ನೀರ?
ಜಗತ್ತಿಗೆ ನೀನು ಎಷ್ಟು ಕೊಡುತ್ತೀಯಾ ಅಷ್ಟು ಮಾತ್ರ ಊಟ ಮಾಡು, ಅದಕ್ಕಿಂತ ಹೆಚ್ಚು ಉಂಡರೆ ಅದು ಜೀರ್ಣವಾಗದೆ ಇತರರಿಗೆ ಕೊಡಬೇಕಾದ ಋಣವಾಗಿ ಉಳಿದು ಬಿಡುತ್ತೆ. ಎಷ್ಟೊಂದು ಸತ್ಯ ಅಲ್ವಾ? ಮೊನ್ನೆ ಖ್ಯಾತ ಶಿಕ್ಷಕ ಗುರುರಾಜ್ ಕರಜಗಿರವರ ಭಾಷಣ ಯೂಟ್ಯೂಬ್ನಲ್ಲಿ ಕೇಳುತ್ತಿದ್ದೆ. ಅವರು ಹೇಳ್ತಾ ಇದ್ರು, ಅವರ ಹಿರಿಯರು ಅವರಿಗೂ ಹೇಳೋದಿತ್ತಂತೆ, ನಾವು ಬದುಕಿದ್ರೆ ಜೇನು ನೊಣದ ಹಾಗೆ ಬದುಕಬೇಕು. ಅದು ಹೂವನ್ನು ಹುಡುಕುತ್ತಾ ಬಹುದೂರ ಸಾಗುತ್ತದೆ. ಹೂ ಸಿಕ್ಕಾಗ ಆ ಹೂವಿಗೆ ಸ್ವಲ್ಪ ಮಾತ್ರವೂ ಹಾನಿ ಮಾಡೋದಿಲ್ಲ, ಹೂವಿನ ಬಣ್ಣವನ್ನು ಕೆಡಿಸುವುದಿಲ್ಲ, ಅದರ ಸುವಾಸನೆಯನ್ನು ಕೂಡ ಹಾಳುಗೆಯ್ಯೋದಿಲ್ಲ. ಕೇವಲ ಮಕರಂದವನ್ನು ಹೀರಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದು ಮಾತ್ರವಲ್ಲ, ನಮಗೆ ಕೂಡ ಸಿಹಿಯನ್ನು ಹಂಚುತ್ತದೆ. ಆ ಜೇನುನೊಣದಿಂದ ನಾವು ಕಲಿಯಬೇಕಾಗಿರೋದು ಬಹಳ ಇದೆ. ಸಾವು ಸತ್ಯ, ಉಳಿದದೆಲ್ಲವೂ ಮಿಥ್ಯ. ಹಾಗಿರುವಾಗ ಕ್ಷಣಿಕ ಬದುಕಿನಲ್ಲಿ ನಾವ್ಯಾಕೆ ಸಿಹಿ ಹಂಚದೆ, ನಗು ನಗುತ್ತ ಬಾಳದೆ ಕಹಿಯನ್ನು ಹಂಚಬೇಕು? ನಾವು ಕಹಿ ಹಂಚಿದರೂ ಸಿಹಿ ಹಂಚಿದರೂ ಜನ ತುಂಬಾ ಸಮಯ ನಮ್ಮನ್ನು ನೆನಪಿನಲ್ಲಿಟ್ಟುಕೊಳ್ಳುವುದಿಲ್ಲ. ಇತಿಹಾಸದಲ್ಲಿ ಹೇಳ ಹೆಸರಿಲ್ಲದಂತೆ ನಾವು ಮಾಯವಾಗಿ ಬಿಡುತ್ತೇವೆ. ಹೀಗಿರುವಾಗ ನಾವ್ಯಾಕೆ ಇತರರಿಗೆ ತೊಂದರೆ ಕೊಡಬೇಕು? ಈ ದ್ವೇಷ, ರಾಗ, ಸ್ವಾರ್ಥದಿಂದ ನಾವು ಸಾಧಿಸೋದಾದ್ರೂ ಏನು? ಒಬ್ಬ ವಿದ್ಯೆ ಕಲಿಯದ ಕೂಲಿ ಕಾರ್ಮಿಕ ಪರರಿಗೆ ತಾನು ಮಾಡುವ ಸಣ್ಣ ಸಹಾಯದಿಂದ ಸಂತೋಷವಾಗಿರುತ್ತಾನೆ. ಅವನಿಗೆ ಇದು ಸಾಧ್ಯವಾದರೆ ನಮ್ಮೆಲ್ಲರಿಗೂ ಕೂಡ ಇದು ಸಾಧ್ಯ ಅಲ್ವೇ? ನಮ್ಮ ಸಂಪತ್ತನ್ನು ನಮ್ಮ ಬೆವರ ಹನಿಯಿಂದ ದುಡಿದು ಆ ಮಾರ್ಗದಲ್ಲಿ ಯಾರಿಗೂ ಅನ್ಯಾಯ ಮಾಡದಿದ್ದರೆ ನಾವು ಉಣ್ಣುವ ಆ ಅನ್ನ ನಿಜವಾಗ್ಲೂ ಅಮೃತವಾಗಿ ಮಾರ್ಪಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ತಪ್ಪು ಮಾರ್ಗದಲ್ಲಿ ದುಡಿದ ಸಂಪತ್ತಿಗೆ ನಾವು ಲೆಕ್ಕ ಒಂದಲ್ಲ ಒಂದು ದಿನ ಕೊಡಲೇಬೇಕಾಗುತ್ತೆ. ಬದುಕಿರುವ ತನಕ ಇತರರಿಗೆ ಕೆಟ್ಟದನ್ನು ಬಯಸದೆ, ಕೆಡುಕು ಮಾಡದೆ ನಾವು ಸಂತೋಷವಾಗಿದ್ದು ಇತರರ ಬಾಳಿನಲ್ಲೂ ಸಂತೋಷವನ್ನು ಪಸರಿಸಿದರೆ ನಮ್ಮ ಬಾಳಿಗೊಂದು ಅರ್ಥ. ಧನ್ಯವಾದಗಳು.